ಹೈಪರ್ ಸ್ಪೋರ್ಟ್ಸ್ ಅಂಡ್ ವೆಲ್ಫೇರ್ ಟ್ರಸ್ಟ್ನಿಂದ ಜನವರಿ ಅಥವಾ ಫೆಬ್ರವರಿಯಲ್ಲಿ Karnataka Media Champion League ಎರಡು ಸಾವಿರದ ಇಪ್ಪತ್ತಾರು ಟೂರ್ನಿ ಹಮ್ಮಿಕೊಳ್ಳಲಾಗಿದೆ. Hyper sports and welfare trust ಮುಖ್ಯಸ್ಥ Kiran shetty ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಂತರ್ ಮಾಧ್ಯಮ ಟೂರ್ನಿ ಮೂಲಕ ಗರ್ಭಾಶಯ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಅಂತ ಹೇಳಿದ್ದಾರೆ. ಕ್ಯಾನ್ಸರ್ ತಡೆಗಟ್ಟುವ ಬಗ್ಗೆ ಸಮಾಜಮುಖಿ ಸಂದೇಶ ನೀಡಲಾಗುವುದು ಅಂತ ಹೇಳಿದ್ದಾರೆ. ಚಾಂಪಿಯನ್ ತಂಡಕ್ಕೆ ಹತ್ತು ಲಕ್ಷ ನಗದು ಬಹುಮಾನ, ರನ್ನರ್ ಅಪ್ ತಂಡಕ್ಕೆ ಐದು ಲಕ್ಷ, ಸೆಮಿಫೈನಲ್ ಪ್ರವೇಶಿಸಿದ ತಂಡಗಳಿಗೆ ತಲಾ ಎರಡೂವರೆ ಲಕ್ಷ ರೂಪಾಯಿ ನೀಡಲಾಗುವುದು ಅಂತ Kiran shetty ಮಾಹಿತಿಯನ್ನು ನೀಡಿದ್ದಾರೆ. ಬಳಿಕ ಡಾಕ್ಟರ್ ಶಿವಕುಮಾರ್ ಉಪ್ಪಳ ಮಾತನಾಡಿದ್ದಾರೆ.
ಸೊ ಫಸ್ಟು ಕಿರಣ್ ಅವರು ನನ್ನ ಹತ್ರ ಬಂದು, ಸರ್ ಈ ಥರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ನೀವು ನಮಗೆ ಸಹಕಾರ ಕೊಡಬೇಕು. ನನಗೆ ಕ್ರಿಕೆಟ್ಗೆ ಏನು ಸಂಬಂಧ ಬಂದರೆ, ಇಲ್ಲ ಸರ್ ನಾವು ಒಂದು ಒಳ್ಳೆಯ ಉದ್ದೇಶ ಮಾಡ್ತಾ ಇದ್ದೀವಿ, ಈ ಮೂಲಕ ಕ್ಯಾನ್ಸರ್ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವ್ಯಾಕ್ಸಿನ್ ಫ್ರೀಯಾಗಿ ಕೊಡ್ತೀವಿ ಅಂದರು. ನಾನಂದೆ, ಸರಿ ನೀವು ಪಬ್ಲಿಕ್ಗೆ ಇಂಟ್ರೆಸ್ಟ್ಲಿ ಮಾಡ್ತಾ ಇದ್ರೆ ನಾನು ಡೆಫಿನೆಟ್ಲಿ ನನ್ನ ಸಹಕಾರ ಇರುತ್ತೆ, ಮಾಡ್ತೀನಿ ಅಂತೆ. ಸೊ ಯಾಕೆ ಅಂತಂದರೆ ನಾನೇ ಅಂದೆ, ಫೈನಾನ್ಷಿಯಲ್ಸು ಯಾವುದೂ ಬೇರೆ ಬೇಡ, ಫ್ರೀಯಾಗಿ ಪಬ್ಲಿಕ್ ಹೆಲ್ಪ್ ಆಗಲಿ ಅಂತ. ಸೊ ಸರ್ವೈಕಲ್ ಕ್ಯಾನ್ಸರ್ ಇಂಪಾರ್ಟೆನ್ಸ್ ನಮ್ಗೆ ಗೊತ್ತಾಗಬೇಕು ಅಂದರೆ, ಸರ್ವೈಕಲ್ ಕ್ಯಾನ್ಸರ್ ಅಂಡಾಶಯ ಅಥವಾ ಗರ್ಭಾಶಯ ಕ್ಯಾನ್ಸರ್ ಅಂತ ಹೇಳ್ತೀವಿ. ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಹತ್ರ ಹತ್ರ ಇಂಡಿಯಾದಲ್ಲಿ, ಭಾರತದಲ್ಲಿ ಕ್ಯಾನ್ಸರ್ ಇಂದ.
ಟೂರ್ನಮೆಂಟ್ಸ್ನ ಒಂದು ಟ್ವೆಂಟಿ ಫೈವ್ ಅಥವಾ ಇಪ್ಪತ್ತೈದರಿಂದ ಒಂದು ಮೂವತ್ತು ಟೀಮ್ಗಳ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ. ಸೊ ಫಸ್ಟ್ ಪ್ರೈಸ್ ನಾವು ಘೋಷಿಸ್ತೇವೆ ಒಂದು ten lakh rupees for the winning team, five lakh rupees for the runners up, and there will be lot of other prizes also in terms of cash prizes ಮತ್ತು ನಾನಾ ರೀತಿಯ ಒಂದು ಪ್ರೈಸಸ್ ಇರುತ್ತೆ.
ಹೈಪರ್ ಸ್ಪೋರ್ಟ್ಸ್ ಅಂಡ್ ವೆಲ್ಫೇರ್ ಟ್ರಸ್ಟ್ನಿಂದ ಜನವರಿ ಅಥವಾ ಫೆಬ್ರವರಿಯಲ್ಲಿ Karnataka Media Champion League ಎರಡು ಸಾವಿರದ ಇಪ್ಪತ್ತಾರು ಟೂರ್ನಿ ಹಮ್ಮಿಕೊಳ್ಳಲಾಗಿದೆ. Hyper sports and welfare trust ಮುಖ್ಯಸ್ಥ Kiran shetty ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಂತರ್ ಮಾಧ್ಯಮ ಟೂರ್ನಿ ಮೂಲಕ ಗರ್ಭಾಶಯ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಅಂತ ಹೇಳಿದ್ದಾರೆ. ಕ್ಯಾನ್ಸರ್ ತಡೆಗಟ್ಟುವ ಬಗ್ಗೆ ಸಮಾಜಮುಖಿ ಸಂದೇಶ ನೀಡಲಾಗುವುದು ಅಂತ ಹೇಳಿದ್ದಾರೆ. ಚಾಂಪಿಯನ್ ತಂಡಕ್ಕೆ ಹತ್ತು ಲಕ್ಷ ನಗದು ಬಹುಮಾನ, ರನ್ನರ್ ಅಪ್ ತಂಡಕ್ಕೆ ಐದು ಲಕ್ಷ, ಸೆಮಿಫೈನಲ್ ಪ್ರವೇಶಿಸಿದ ತಂಡಗಳಿಗೆ ತಲಾ ಎರಡೂವರೆ ಲಕ್ಷ ರೂಪಾಯಿ ನೀಡಲಾಗುವುದು ಅಂತ Kiran shetty ಮಾಹಿತಿಯನ್ನು ನೀಡಿದ್ದಾರೆ. ಬಳಿಕ ಡಾಕ್ಟರ್ ಶಿವಕುಮಾರ್ ಉಪ್ಪಳ ಮಾತನಾಡಿದ್ದಾರೆ.
ಸೊ ಫಸ್ಟು ಕಿರಣ್ ಅವರು ನನ್ನ ಹತ್ರ ಬಂದು, ಸರ್ ಈ ಥರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ನೀವು ನಮಗೆ ಸಹಕಾರ ಕೊಡಬೇಕು. ನನಗೆ ಕ್ರಿಕೆಟ್ಗೆ ಏನು ಸಂಬಂಧ ಬಂದರೆ, ಇಲ್ಲ ಸರ್ ನಾವು ಒಂದು ಒಳ್ಳೆಯ ಉದ್ದೇಶ ಮಾಡ್ತಾ ಇದ್ದೀವಿ, ಈ ಮೂಲಕ ಕ್ಯಾನ್ಸರ್ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವ್ಯಾಕ್ಸಿನ್ ಫ್ರೀಯಾಗಿ ಕೊಡ್ತೀವಿ ಅಂದರು. ನಾನಂದೆ, ಸರಿ ನೀವು ಪಬ್ಲಿಕ್ಗೆ ಇಂಟ್ರೆಸ್ಟ್ಲಿ ಮಾಡ್ತಾ ಇದ್ರೆ ನಾನು ಡೆಫಿನೆಟ್ಲಿ ನನ್ನ ಸಹಕಾರ ಇರುತ್ತೆ, ಮಾಡ್ತೀನಿ ಅಂತೆ. ಸೊ ಯಾಕೆ ಅಂತಂದರೆ ನಾನೇ ಅಂದೆ, ಫೈನಾನ್ಷಿಯಲ್ಸು ಯಾವುದೂ ಬೇರೆ ಬೇಡ, ಫ್ರೀಯಾಗಿ ಪಬ್ಲಿಕ್ ಹೆಲ್ಪ್ ಆಗಲಿ ಅಂತ.
So cervical cancer importance ನಮ್ಗೆ ಗೊತ್ತಾಗಬೇಕು ಅಂದರೆ, ಸರ್ವೈಕಲ್ ಕ್ಯಾನ್ಸರ್ ಅಂಡಾಶಯ ಅಥವಾ ಗರ್ಭಾಶಯ ಕ್ಯಾನ್ಸರ್ ಅಂತ ಹೇಳ್ತೀವಿ. ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಹತ್ರ ಹತ್ರ ಇಂಡಿಯಾದಲ್ಲಿ, ಭಾರತದಲ್ಲಿ ಕ್ಯಾನ್ಸರ್ ಇಂದ.
ಟೂರ್ನಮೆಂಟ್ಸ್ನ ಒಂದು ಟ್ವೆಂಟಿ ಫೈವ್ ಅಥವಾ ಇಪ್ಪತ್ತೈದರಿಂದ ಒಂದು ಮೂವತ್ತು ಟೀಮ್ಗಳ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ. ಸೊ ಫಸ್ಟ್ ಪ್ರೈಸ್ ನಾವು ಘೋಷಿಸ್ತೇವೆ ಒಂದು ten lakh rupees for the winning team, five lakh rupees for the runners up, and there will be lot of other prizes also in terms of cash prizes ಮತ್ತು ನಾನಾ ರೀತಿಯ ಒಂದು prices.
Hyper sports and welfare ಟ್ರಸ್ಟ್ನಿಂದ ಜನವರಿ ಅಥವಾ ಫೆಬ್ರವರಿಯಲ್ಲಿ Karnataka Media Champion League ಎರಡು ಸಾವಿರದ ಇಪ್ಪತ್ತಾರು ಟೂರ್ನಿ ಹಮ್ಮಿಕೊಳ್ಳಲಾಗಿದೆ. Hyper sports and welfare trust ಮುಖ್ಯಸ್ಥ Kiran shetty ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಂತರ್ ಮಾಧ್ಯಮ ಟೂರ್ನಿ ಮೂಲಕ ಗರ್ಭಾಶಯ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಅಂತ ಹೇಳಿದ್ದಾರೆ. ಕ್ಯಾನ್ಸರ್ ತಡೆಗಟ್ಟುವ ಬಗ್ಗೆ ಸಮಾಜಮುಖಿ ಸಂದೇಶ ನೀಡಲಾಗುವುದು ಅಂತ ಹೇಳಿದ್ದಾರೆ. ಚಾಂಪಿಯನ್ ತಂಡಕ್ಕೆ ಹತ್ತು ಲಕ್ಷ ನಗದು ಬಹುಮಾನ, ರನ್ನರ್ ಅಪ್ ತಂಡಕ್ಕೆ ಐದು ಲಕ್ಷ, ಸೆಮಿಫೈನಲ್ ಪ್ರವೇಶಿಸಿದ ತಂಡಗಳಿಗೆ ತಲಾ ಎರಡೂವರೆ ಲಕ್ಷ ರೂಪಾಯಿ ನೀಡಲಾಗುವುದು ಅಂತ Kiran shetty ಮಾಹಿತಿಯನ್ನು ನೀಡಿದ್ದಾರೆ. ಬಳಿಕ ಡಾಕ್ಟರ್ ಶಿವಕುಮಾರ್ ಉಪ್ಪಳ ಮಾತನಾಡಿದ್ದಾರೆ.
ಸೊ ಫಸ್ಟು ಕಿರಣ್ ಅವರು ನನ್ನ ಹತ್ರ ಬಂದು, ಸರ್, ಈ ಥರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ನೀವು ನಮಗೆ ಸಹಕಾರ ಕೊಡಬೇಕು. ನನಗೆ ಕ್ರಿಕೆಟ್ಗೆ ಏನು ಸಂಬಂಧ ಬಂದರೆ, ಇಲ್ಲ ಸರ್, ನಾವು ಒಂದು ಒಳ್ಳೆಯ ಉದ್ದೇಶ ಮಾಡ್ತಾ ಇದ್ದೀವಿ, ಈ ಮೂಲಕ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವ್ಯಾಕ್ಸಿನ್ ಫ್ರೀಯಾಗಿ ಕೊಡ್ತೀವಿ ಅಂದರು. ನಾನಂದೆ, ಸರಿ, ನೀವು ಪಬ್ಲಿಕ್ಗೆ ಇಂಟ್ರೆಸ್ಟ್ಲಿ ಮಾಡ್ತಾ ಇದ್ರೆ ನಾನು ಡೆಫಿನೆಟ್ಲಿ ನನ್ನ ಸಹಕಾರ ಇರುತ್ತೆ, ಮಾಡ್ತೀನಿ ಅಂತೆ. ಸೊ ಯಾಕೆ ಅಂತಂದರೆ, ನಾನೇ ಅಂದೆ, ಫೈನಾನ್ಷಿಯಲ್ಸು ಯಾವುದೂ ಬೇರೆ ಬೇಡ, ಫ್ರೀಯಾಗಿ ಪಬ್ಲಿಕ್ ಹೆಲ್ಪ್ ಆಗಲಿ ಅಂತ. ಸೊ ಸರ್ವೈಕಲ್ ಕ್ಯಾನ್ಸರ್ ಇಂಪಾರ್ಟೆನ್ಸ್ ನಮ್ಗೆ ಗೊತ್ತಾಗಬೇಕು ಅಂದರೆ, ಸರ್ವೈಕಲ್ ಕ್ಯಾನ್ಸರ್ ಅಂಡಾಶಯ ಅಥವಾ ಗರ್ಭಾಶಯ ಕ್ಯಾನ್ಸರ್ ಅಂತ ಹೇಳ್ತೀವಿ. ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಹತ್ರ ಹತ್ರ ಇಂಡಿಯಾದಲ್ಲಿ, ಭಾರತದಲ್ಲಿ ಕ್ಯಾನ್ಸರ್ ಇಂದ.
ಟೂರ್ನಮೆಂಟ್ಸ್ನ ಒಂದು ಟ್ವೆಂಟಿ ಫೈವ್ ಅಥವಾ ಇಪ್ಪತ್ತೈದರಿಂದ ಒಂದು ಮೂವತ್ತು ಟೀಮ್ಗಳ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ. ಸೊ ಫಸ್ಟ್ ಪ್ರೈಸ್ ನಾವು ಘೋಷಿಸ್ತೇವೆ ಒಂದು ten lakh rupees for the winning team, five lakh rupees for the runners up, and there will be lot of other prizes also in terms of cash prizes ಮತ್ತು ನಾನಾ ರೀತಿಯ ಒಂದು ಪ್ರೈಸಸ್ ಇರುತ್ತೆ.
ಹೈಪರ್ ಸ್ಪೋರ್ಟ್ಸ್ ಅಂಡ್ ವೆಲ್ಫೇರ್ ಟ್ರಸ್ಟ್ನಿಂದ ಜನವರಿ ಅಥವಾ ಫೆಬ್ರವರಿಯಲ್ಲಿ Karnataka Media Champion League ಎರಡು ಸಾವಿರದ ಇಪ್ಪತ್ತಾರು ಟೂರ್ನಿ ಹಮ್ಮಿಕೊಳ್ಳಲಾಗಿದೆ. Hyper sports and welfare trust ಮುಖ್ಯಸ್ಥ Kiran shetty ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಂತರ್ ಮಾಧ್ಯಮ ಟೂರ್ನಿ ಮೂಲಕ ಗರ್ಭಾಶಯ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಅಂತ ಹೇಳಿದ್ದಾರೆ. ಕ್ಯಾನ್ಸರ್ ತಡೆಗಟ್ಟುವ ಬಗ್ಗೆ ಸಮಾಜಮುಖಿ ಸಂದೇಶ ನೀಡಲಾಗುವುದು ಅಂತ ಹೇಳಿದ್ದಾರೆ. ಚಾಂಪಿಯನ್ ತಂಡಕ್ಕೆ ಹತ್ತು ಲಕ್ಷ ನಗದು ಬಹುಮಾನ, ರನ್ನರ್ ಅಪ್ ತಂಡಕ್ಕೆ ಐದು ಲಕ್ಷ, ಸೆಮಿಫೈನಲ್ ಪ್ರವೇಶಿಸಿದ ತಂಡಗಳಿಗೆ ತಲಾ ಎರಡೂವರೆ ಲಕ್ಷ ರೂಪಾಯಿ ನೀಡಲಾಗುವುದು ಅಂತ Kiran shetty ಮಾಹಿತಿಯನ್ನು ನೀಡಿದ್ದಾರೆ. ಬಳಿಕ ಡಾಕ್ಟರ್ ಶಿವಕುಮಾರ್ ಉಪ್ಪಳ ಮಾತನಾಡಿದ್ದಾರೆ.
ಸೊ ಫಸ್ಟು ಕಿರಣ್ ಅವರು ನನ್ನ ಹತ್ರ ಬಂದು, ಸರ್, ಈ ಥರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ನೀವು ನಮಗೆ ಸಹಕಾರ ಕೊಡಬೇಕು. ನನಗೆ ಕ್ರಿಕೆಟ್ಗೆ ಏನು ಸಂಬಂಧ ಬಂದರೆ, ಇಲ್ಲ ಸರ್, ನಾವು ಒಂದು ಒಳ್ಳೆಯ ಉದ್ದೇಶ ಮಾಡ್ತಾ ಇದ್ದೀವಿ, ಈ ಮೂಲಕ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವ್ಯಾಕ್ಸಿನ್ ಫ್ರೀಯಾಗಿ ಕೊಡ್ತೀವಿ ಅಂದರು. ನಾನಂದೆ, ಸರಿ, ನೀವು ಪಬ್ಲಿಕ್ಗೆ ಇಂಟ್ರೆಸ್ಟ್ಲಿ ಮಾಡ್ತಾ ಇದ್ರೆ ನಾನು ಡೆಫಿನೆಟ್ಲಿ ನನ್ನ ಸಹಕಾರ ಇರುತ್ತೆ, ಮಾಡ್ತೀನಿ ಅಂತೆ. ಸೊ ಯಾಕೆ ಅಂತಂದರೆ ನಾನೇ ಅಂದೆ, ಫೈನಾನ್ಷಿಯಲ್ಸು ಯಾವುದೂ ಬೇರೆ ಬೇಡ, ಫ್ರೀಯಾಗಿ ಪಬ್ಲಿಕ್ ಹೆಲ್ಪ್ ಆಗಲಿ ಅಂತ. ಸೊ ಸರ್ವೈಕಲ್ ಕ್ಯಾನ್ಸರ್ ಇಂಪಾರ್ಟೆನ್ಸ್ ನಮ್ಗೆ ಗೊತ್ತಾಗಬೇಕು ಅಂದರೆ, ಸರ್ವೈಕಲ್ ಕ್ಯಾನ್ಸರ್ ಅಂಡಾಶಯ ಅಥವಾ ಗರ್ಭಾಶಯ ಕ್ಯಾನ್ಸರ್ ಅಂತ ಹೇಳ್ತೀವಿ. ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಹತ್ರ ಹತ್ರ ಇಂಡಿಯಾದಲ್ಲಿ, ಭಾರತದಲ್ಲಿ ಕ್ಯಾನ್ಸರ್ ಇಂದ.
ಟೂರ್ನಮೆಂಟ್ಸ್ನ ಒಂದು ಟ್ವೆಂಟಿ ಫೈವ್ ಅಥವಾ ಇಪ್ಪತ್ತೈದರಿಂದ ಒಂದು ಮೂವತ್ತು ಟೀಮ್ಗಳ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ. ಸೊ ಫಸ್ಟ್ ಪ್ರೈಸ್ ನಾವು ಘೋಷಿಸ್ತೇವೆ ಒಂದು ten lakh rupees for the winning team, five lakh rupees for the runners up, and there will be lot of other prizes also in terms of cash prizes ಮತ್ತು ನಾನಾ ರೀತಿಯ ಒಂದು prices.
Hyper sports and welfare ಟ್ರಸ್ಟ್ನಿಂದ ಜನವರಿ ಅಥವಾ ಫೆಬ್ರವರಿಯಲ್ಲಿ Karnataka Media Champion League ಎರಡು ಸಾವಿರದ ಇಪ್ಪತ್ತಾರು ಟೂರ್ನಿ ಹಮ್ಮಿಕೊಳ್ಳಲಾಗಿದೆ. Hyper sports and welfare trust ಮುಖ್ಯಸ್ಥ Kiran shetty ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಂತರ್ ಮಾಧ್ಯಮ ಟೂರ್ನಿ ಮೂಲಕ ಗರ್ಭಾಶಯ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಅಂತ ಹೇಳಿದ್ದಾರೆ. ಕ್ಯಾನ್ಸರ್ ತಡೆಗಟ್ಟುವ ಬಗ್ಗೆ ಸಮಾಜಮುಖಿ ಸಂದೇಶ ನೀಡಲಾಗುವುದು ಅಂತ ಹೇಳಿದ್ದಾರೆ. ಚಾಂಪಿಯನ್ ತಂಡಕ್ಕೆ ಹತ್ತು ಲಕ್ಷ ನಗದು ಬಹುಮಾನ, ರನ್ನರ್ ಅಪ್ ತಂಡಕ್ಕೆ ಐದು ಲಕ್ಷ, ಸೆಮಿಫೈನಲ್ ಪ್ರವೇಶಿಸಿದ ತಂಡಗಳಿಗೆ ತಲಾ ಎರಡೂವರೆ ಲಕ್ಷ ರೂಪಾಯಿ ನೀಡಲಾಗುವುದು ಅಂತ Kiran shetty ಮಾಹಿತಿಯನ್ನು ನೀಡಿದ್ದಾರೆ. ಬಳಿಕ ಡಾಕ್ಟರ್ ಶಿವಕುಮಾರ್ ಉಪ್ಪಳ ಮಾತನಾಡಿದ್ದಾರೆ.
ಸೊ ಫಸ್ಟು ಕಿರಣ್ ಅವರು ನನ್ನ ಹತ್ರ ಬಂದು, ಸರ್, ಈ ಥರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ನೀವು ನಮಗೆ ಸಹಕಾರ ಕೊಡಬೇಕು. ನನಗೆ ಕ್ರಿಕೆಟ್ಗೆ ಏನು ಸಂಬಂಧ ಬಂದರೆ, ಇಲ್ಲ ಸರ್, ನಾವು ಒಂದು ಒಳ್ಳೆಯ ಉದ್ದೇಶ ಮಾಡ್ತಾ ಇದ್ದೀವಿ, ಈ ಮೂಲಕ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವ್ಯಾಕ್ಸಿನ್ ಫ್ರೀಯಾಗಿ ಕೊಡ್ತೀವಿ ಅಂದರು. ನಾನಂದೆ, ಸರಿ, ನೀವು ಪಬ್ಲಿಕ್ಗೆ ಇಂಟ್ರೆಸ್ಟ್ಲಿ ಮಾಡ್ತಾ ಇದ್ರೆ ನಾನು ಡೆಫಿನೆಟ್ಲಿ ನನ್ನ ಸಹಕಾರ ಇರುತ್ತೆ, ಮಾಡ್ತೀನಿ ಅಂತೆ. ಸೊ ಯಾಕೆ ಅಂತಂದರೆ ನಾನೇ ಅಂದೆ, ಫೈನಾನ್ಷಿಯಲ್ಸು ಯಾವುದೂ ಬೇರೆ ಬೇಡ, ಫ್ರೀಯಾಗಿ ಪಬ್ಲಿಕ್ ಹೆಲ್ಪ್ ಆಗಲಿ ಅಂತ. ಸೊ ಸರ್ವೈಕಲ್ ಕ್ಯಾನ್ಸರ್ ಇಂಪಾರ್ಟೆನ್ಸ್ ನಮ್ಗೆ ಗೊತ್ತಾಗಬೇಕು ಅಂದರೆ, ಸರ್ವೈಕಲ್ ಕ್ಯಾನ್ಸರ್ ಅಂಡಾಶಯ ಅಥವಾ ಗರ್ಭಾಶಯ ಕ್ಯಾನ್ಸರ್ ಅಂತ ಹೇಳ್ತೀವಿ. ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಹತ್ರ ಹತ್ರ ಇಂಡಿಯಾದಲ್ಲಿ, ಭಾರತದಲ್ಲಿ ಕ್ಯಾನ್ಸರ್ ಇಂದ.
ಟೂರ್ನಮೆಂಟ್ಸ್ನ ಒಂದು ಟ್ವೆಂಟಿ ಫೈವ್ ಅಥವಾ ಇಪ್ಪತ್ತೈದರಿಂದ ಒಂದು ಮೂವತ್ತು ಟೀಮ್ಗಳ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ. ಸೊ ಫಸ್ಟ್ ಪ್ರೈಸ್ ನಾವು ಘೋಷಿಸ್ತೇವೆ ಒಂದು ten lakh rupees for the winning team, five lakh rupees for the runners up, and there will be lot of other prizes also in terms of cash prizes ಮತ್ತು ನಾನಾ ರೀತಿಯ ಒಂದು ಪ್ರೈಸಸ್.